ಎಲ್ಲರಿಗೂ ನಮಸ್ಕಾರ. ಬರ್ರಿ, ಇವತ್ತು ನಾವು ಹೀರೆಕಾಯಿ ಚಟ್ನಿ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ ನೋಡಿರಿ. ಹೀರೆಕಾಯಿ ಪಲ್ಯ ಮತ್ತು ಎಲ್ಲ ಥರ ಪಲ್ಯ ತಿಂದು ತಿಂದು ಬೇಸರ ಆದ್ರೆ ಮತ್ತು ಏನೋ ಸ್ವಲ್ಪ ಚೇಂಜ್ ಬೇಕನ್ಸೈತಂದ್ರೆ ನಾವು ಈಗ ಚಟ್ನಿ ಮಾಡ್ಕೊಂಡು ತಿನ್ಬೋದು ರೀ. ಭಾಳ ರುಚಿಕರ ಆಗ್ತೈತೆ ರೀ. ನೋಡೋಣ ಬರ್ರಿ ಹಂಗಂದ್ರೆ ಹೆಂಗೆ ಮಾಡೋದಂತ. ನೋಡಿರಿ, ಹೀರೆಕಾಯಿ ಚಟ್ನಿ ಮಾಡೋಕೆ ಮೇನ್ ಹೀರೆಕಾಯಿ ಬೇಕು ರೀ. ಎಳೆ ಹೀರೆಕಾಯಿ ಇದ್ರೆ ಭಾಳ ಚಲೋ ಆಕ್ಕವು. ನಾವು ಅದಕ್ಕೆ ಎಳೆ ನೋಡಿ ತೊಗೊಂಡಿದ್ದೇನೆ ರೀ. ಮತ್ತು ಅದಕ್ಕೆ ಜೀರಿಗೆ, ಬೆಳ್ಳುಳ್ಳಿ ಬೇಕು ರೀ, ಕರಿಬೇವು ಬೇಕು ರೀ. ಖಾರ ಎಷ್ಟು ಬೇಕಷ್ಟು ಮೆಣ್ಸಿನ್ಕಾಯಿ ಹಾಕ್ಕೊಬೋದು ರೀ. ನಾನು ಇಲ್ಲಿ ಎರಡು ತೊಗೊಂಡಿದ್ದೇನೆ. ಮತ್ತು ಕೊತ್ತಂಬರಿ ತೊಗೊಂಡಿದ್ದೇನೆ ರೀ. ಮತ್ತು ಉಳ್ಳಾಗಡ್ಡಿ ಲಿಂಬೆಹಣ್ಣು ಗಾತ್ರದ ಎರಡು ಹೆಚ್ಚಿಟ್ಕೊಂಡಿದ್ದೇನೆ ರೀ. ಒಂದು ಸ್ವಲ್ಪ ಲಿಂಬೆಹಣ್ಣಿನ ರಸ ರೀ, ಮತ್ತು ಸ್ವಲ್ಪ ಬೆಲ್ಲ, ಮತ್ತು ಸ್ವಲ್ಪ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು ನೋಡಿರಿ. ಹಾಗೆ ಬಾಣಲೆ ನೋಡಿರಿ ಕಾಯಕ್ಕಿಟ್ಟೇನಿ. ಈಗ ಅದಕ್ಕೆ ಎಣ್ಣೆ ಹಾಕ್ಕೊಂಡು ಹೀರೆಕಾಯಿ ಸಣ್ಣಗೆ ಕಟ್ ಮಾಡಿ ಅದನ್ನು ಹುರ್ಕೊಂಡು ಬರ್ರಿ. ನೋಡಿರಿ, ಇಲ್ಲಿ ಮ್ಯಾಲಿನ ಸೊಪ್ಪಿ ತೆಗಿತಾ ಇಲ್ಲ, ಹಂಗೆ ಕಟ್ ಮಾಡ್ತಾಯಿದ್ದೀನಿ. ಎಳೇದಿತ್ತಂದ್ರೆ ತೆಗೀದು ಬ್ಯಾಡ್ರಿ, ಅದು ಒಂದು ರೀತಿ ಆರೋಗ್ಯಕ್ಕೆ ಚಲೋ. ಭಾಳ ಬಲ್ತಿದ್ರಷ್ಟು ನಾವು ಸೊಪ್ಪಿನ ತೆಗಿಬೇಕು. ನಾ ಇಲ್ಲಿ ಎಳೆ ತೊಗೊಂಡಿದ್ರಿಂದ ನಾನು ಮ್ಯಾಲಿನ ಸೊಪ್ಪಿ ತೆಗಿಯಂಗಿಲ್ಲ ನೋಡಿರಿ. ಹಾಗೆ ಹೀಗೆ ಸಣ್ಣ ಗಾತ್ರ ಕಟ್ ಮಾಡ್ಕೊತಾ ಇದ್ದೀನಿ ನೋಡಿರಿ. ಎಣ್ಣೆ ಕಾಯಕ್ಕೆ 2 ಚಮಚ ಇಟ್ಟೇನಿ. ಈಗ ನಾನು ಹೀರೆಕಾಯಿ ಸಣ್ಣ ಪೀಸ್ ಮಾಡ್ಕೊಂಡಿದ್ನಲ್ಲ, ಅವನ್ನ ಅದಕ್ಕೆ ಹಾಕ್ತೇನೆ ನೋಡಿರಿ. ಚಲೋತ್ನಾಗಿ ಹುರ್ಕೋಬೇಕ್ರಿ ಈಗ ಅವನ್ನ. ನೋಡಿರಿ, ಹೀರೆಕಾಯಿ ಜೋಡಿನ ನಾ ಈಗ ಉಳ್ಳಾಗಡ್ಡಿನ ಸೇರಿಸ್ತೇನೆ ರೀ. ಅವು ಅದ್ರಾಗ ಜೋಡಿನ ಚೆನ್ನಾಗಿ ಹುರ್ಕೊತೇನೆ. ಮತ್ತು ಈಗ ಒಂದು ಮೆಣ್ಸಿನ್ಕಾಯಿ ಖಾರ ಇದ್ದರೆ ನೋಡಿ ಹಾಕ್ಕೋರಿ, ನಾವು ಒಂದು ಮೆಣ್ಸಿನ್ಕಾಯಿ ಸಾಕು. ಆಮೇಲೆ ಬೆಳ್ಳುಳ್ಳಿ ಮತ್ತು ಕರಿಬೇವು ಈಗ ಸೇರಿಸ್ಕೊಂಡ್ಬಿಡ್ತೇನೆ ನೋಡಿರಿ. ಜೀರಿಗೆನ ಆಮೇಲೆ ಸೇರಿಸ್ಕೊಂಡ್ರಿ ಎಲ್ಲ, ಇಲ್ಲಾಂದ್ರೆ ಹೊತ್ತಿ ಬಿಡ್ತಾವೆ. ಇದು ಚಲೋತ್ನಾಗಿ ಹೊತ್ತಲಂಗೆ ಕೈ ಆಡಿಸ್ಕೊಂತಾನೆ ಹುರಿಬೇಕ್ರಿ ಚಲೋತ್ನಾಗ ಕೆಂಪಾಗುವಂಗೆ. ಎಣ್ಣೆ ಕಡಿಮೆ ಬಿದ್ದರೆ ಇನ್ನೊಂದು ಸ್ವಲ್ಪ ಎಣ್ಣೆನ ಸೇರಿಸ್ಕೋಬೇಕ್ರಿ. ನೋಡಿರಿ, ಚಲೋತ್ನಾಗ ಕೆಂಪಾಗುವಂಗೆ ನಾನು ಇನ್ನೊಂದು ಸ್ವಲ್ಪ ಇನ್ನೊಂದು 5 ನಿಮಿಷ ಹುರಿತೇನೆ ರೀ. ಉಳ್ಳಾಗಡ್ಡಿ ಮತ್ತು ಹೀರೆಕಾಯಿ ಚಲೋತ್ನಾಗ ಹುರ್ಕೊಂಡಿರಿ. ಈಗ ಇನ್ನು ಸ್ವಲ್ಪ ಹುರಿದು ಇದ್ರ ಐತೆ ಅನ್ನೋದ್ರಾಗ ನಾವು ಈಗ ಜೀರಿಗೆಯನ್ನು ಸೇರಿಸ್ಕೊತೇನೆ ರೀ. ಇನ್ನೊಂದು ಸ್ವಲ್ಪ ಆದ್ರೆ ಸಾಕ್ರಿ, ಹುರಿದಿದೆ ಚೆನ್ನಾಗಿ ಹುರ್ಕೊಂಡಿದ್ದೇನೆ ನೋಡಿರಿ. ಇದಕ್ಕೆ ನಾನು ಜೀರಿಗೆ ಸೇರಿಸ್ಕೊಂಡೆ. ಈಗ ಒಂದು ಸ್ವಲ್ಪ ಕೈ ಆಡಿಸ್ತೇನೆ. ಭಾಳ ರುಚಿಯಾಗಿರ್ತೈತೆ ರೀ ಚಟ್ನಿ. ನೀವು ಒಮ್ಮೆ ಮನ್ಯಾಗ ಎಲ್ಲಾರು ಮಾಡಿ ನೋಡಿರಿ, ಭಾಳ ಆರೋಗ್ಯಕ್ಕೂ ಚಲೋ, ಬಾಯಿಗೂ ಕೂಡ ರುಚಿ ಕೊಡ್ತದೆ ನೋಡಿರಿ. ಈಗ ನಾನು ಚೆನ್ನಾಗಿ ಹುರ್ಕೊಂಡು ಇದನ್ನು ಗ್ಯಾಸ್ ಆಫ್ ಮಾಡಿ ಆದಮೇಲೆ ಒಂದು 5 ನಿಮಿಷ ಬಿಟ್ಟು ಇಂದ ನಾನು ಮಿಕ್ಸರ್ ಜಾರಿಗೆ ಹಾಕ್ಕೊತೇನೆ ನೋಡಿರಿ. ಈಗ ಇದನ್ನು ಗ್ಯಾಸ ಆಫ್ ಮಾಡ್ತೇನೆ ರೀ. ನಾ ಚಲೋತ್ನಾಗ ಹುರ್ಕೊಂಡಿದ್ನೇನು ರೀ, ಅದನ್ನು ಮಿಕ್ಸರ್ ಜಾರಿಗೆ ಹಾಕೇನಿ ರೀ. ಈಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೇನೆ. ಆಮೇಲೆ ಸ್ವಲ್ಪ ಲಿಂಬೆಹಣ್ಣಿನ ರಸ ತೊಗೊತೇನೆ ರೀ.
ನೋಡಿರಿ, ಸ್ವಲ್ಪ ಲಿಂಬೆಹಣ್ಣಿನ ರಸ ಹಾಕ್ಕೊತೀನಿ. ಆಮೇಲೆ ಸ್ವಲ್ಪ ಬೆಲ್ಲನ ಹಾಕ್ಕೊತೇನೆ ನೋಡಿರಿ. ಒಂದು ಲಿಂಬೆಹಣ್ಣು ಗಾತ್ರದಷ್ಟು ಬೆಲ್ಲ ಹಾಕ್ಕೊತೀನಿ. ಲಾಸ್ಟಿಗೆ ಈಗ ಕೊತ್ತಂಬರಿಯನ್ನು ಸೇರಿಸ್ಕೊತೇನೆ ರೀ. ಇದಿಷ್ಟು ಮಾಡಿ ಈಗ ನಾ ಎಲ್ಲ ಮಿಕ್ಸ್ ಮಾಡಿಂದೆ ಇನ್ನು ರುಬ್ಕೊಂಡು ಬರ್ತೇನೆ ನೋಡಿರಿ. ನೋಡಿರಿ, ಆರೋಗ್ಯಕರವಾದಂತಹ ಹೀರೆಕಾಯಿ ಚಟ್ನಿ ರುಚಿ ಆಯ್ತು. ಬಾಯಿಗೇನು ರುಚಿ ಹತ್ತಿಲ್ಲ, ಅದಾದ ಪಲ್ಯ ತಿಂದು ಬೇಸರಾಗಿದ್ದರೆ ನೀವು ಒಮ್ಮೆ ಎಲ್ಲರೂ ಹೀರೆಕಾಯಿ ಚಟ್ನಿ ಮಾಡ್ಕೊಂಡು ತಿನ್ರಿ ಅಂತ ಹೇಳ್ತಾ, Balashankar Recipes ನೋಡುತ್ತಿರುವ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.